ಇದನ್ನೆಲ್ಲ ಯಾಕೆ ಮಾಡ್ತಿದ್ರಿಂದ ಯಾವ ದುಡ್ಡು ಬರುತ್ತೆ,
7ನೇ ಕ್ಲಾಸ್ಗೆ ಇಡೀ ಸಂಸಾರದ ಜವಾಬ್ದಾರಿನ ಹೆಗಲ ಮೇಲೆ ಹೊತ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದಂಥವ್ನು ಮೇಡಮ್ ನಾನು.
ನಿನಗೆ ಬೇರೆ ಏನು ಮಾಡೋಕ್ಕೆ ಕೆಲಸ ಇಲ್ವಾ, ಈ ಥರ ಎಲ್ಲ ಪ್ರಶ್ನೆಗಳು.
ಸಮಾಜದಲ್ಲಿ ನಾನು ಬದುಕಬೇಕು ಅಂತ ಡಿಸೈಡ್ ಮಾಡಿದೆ. ಯಾರೋ ಬೇರೆಯವ್ರು ಕೊಟ್ಟಿರುವಂಥ ಬಟ್ಟೆಗಳನ್ನು ಹಾಕ್ಕೊಂಡು ನಾನು ಬದುಕನ್ನು ಕಟ್ಕೊಳ್ತಾ ಬಂದವನು.
ದುಡ್ಡು ಮಾಡಬೇಕು,
ಎಲ್ಲೋ ಒಂದು ಕಡೆ ನಾನು ತಪ್ಪು ಮಾಡ್ತಾ ಇರಲಿಲ್ಲ.
ಆ ಮಕ್ಕಳು ನಿಮಗೆ ತೋರಿಸೋ ಪ್ರೀತಿ, ಅವ್ರು ನಿಮ್ಮ ಹತ್ರ ಬಂದು ನಡ್ಕೊಳ್ಳೋ ರೀತಿ.
ಮಕ್ಕಳಿಗೆ ಬಟ್ಟೆಗಳನ್ನು ಕೊಡಿಸಿದ್ರೆ ಹರಿದ ಹಾಕೊಳ್ತಾರೆ, ಅನ್ನ ಕೊಡಿಸಿದ್ರೆ ಅಳಸೋಗ್ಬಿಡ್ತಾರೆ, ಅಥವಾ ಏನಾದರೂ ಒಂದು ವಸ್ತುಗಳನ್ನು ಕೊಡಿಸಿದ್ರೆ ಯಾರೋ ಕತ್ಕೊಂಡು ಹೋಗ್ತಾರೆ.
ಹೌದು,
ಅವ್ರಿಗೆ ಶಿಕ್ಷಣ, ಆ ಒಂದು ಜ್ಞಾನವನ್ನು ತುಂಬಿದ್ರೆ ಅವ್ರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳೆಲ್ಲ ಅವರೇ ತೆಗೆದುಕೊಳ್ತಾರೆ.
ಎಲ್ಲರಿಗೂ ಪ್ರಶ್ನೆ ಹುಟ್ಟೋದು ಸರ್, ನಾವೀಗ ಈ ಥರ ಒಂದು ಸಮಾಜಮುಖ ಕೆಲಸಗಳನ್ನು ಮಾಡ್ತಾ ಹೊರಟಾಗ ಮೊದಲನೇದಾಗಿ ಕುಟುಂಬದಲ್ಲೇ ಒಂದಷ್ಟು ಅಡೆತಡೆಗಳು ಮಾಡ್ತಾರೆ. ಅಯ್ಯೋ ಇದನ್ನೆಲ್ಲ ಯಾಕೆ ಮಾಡ್ತಿ, ಇದರಿಂದ ಯಾವ ದುಡ್ಡು ಬರುತ್ತೆ, ನಿನಗೆ ಬೇರೆ ಏನು ಮಾಡೋಕ್ಕೆ ಕೆಲಸ ಇಲ್ವಾ, ಈ ಥರ ಎಲ್ಲ ಪ್ರಶ್ನೆಗಳು ಹುಟ್ಟೋದು ಸಹಜ. ಆರಂಭಿಸಿದ ತಕ್ಷಣ ನಾವು ಇದೇನೋ ಒಂದು ಮಾಡ್ತೀವಿ ಅಂತ ಮುಂದಕ್ಕೆ ಹೋದಾಗ ಕುಟುಂಬದಲ್ಲಿರಲಿ, ನಮ್ಮ ಸುತ್ತಮುತ್ತ ಇರೋ ಜನ. ಆದರೆ ನಿಮಗೆ ಈ ಥರ ಒಂದು ಸೇವೆನ ಶುರು ಮಾಡಿದಂಥ ಸಂದರ್ಭದಲ್ಲಿ ರೆಸ್ಪಾನ್ಸ್ ಹೇಗಿತ್ತು? ಕುಟುಂಬದಿಂದ ಆಗಲಿ, ನಿಮ್ಮ ಸುತ್ತಮುತ್ತ ಆಗಲಿ, ನೀವು ಹಂಚ್ಕೊಂಡಂಥ ಸಂದರ್ಭದಲ್ಲಿ ಅವರ ಅಭಿಪ್ರಾಯ, ರೆಸ್ಪಾನ್ಸ್ ಹೇಗಿತ್ತು?
ಕರೆಕ್ಟ್ ಮೇಡಮ್. ಇದು ಆ್ಯಕ್ಚುಲಿ ನಾನು ಚಿಕ್ಕ ವಯಸ್ಸಿನಲ್ಲೇ ಆ ಬಡತನವನ್ನು ನೋಡ್ಕೊಂಡು ಬಂದವನು, ಸ್ವಾವಲಂಬನೆ ಬದುಕನ್ನು ಕಟ್ಕೊಳ್ಳಿಕ್ಕೆ ಶುರು ಮಾಡಿದವನು. ತಂದೆ ತಾಯಿಗಳ ಮೇಲೆ ಡಿಪೆಂಡ್ ಆಗಿರಲಿಲ್ಲ ನಾನು. 7ನೇ ಕ್ಲಾಸ್ಗೆ ಇಡೀ ಸಂಸಾರದ ಜವಾಬ್ದಾರಿನ ಹೆಗಲ ಮೇಲೆ ಹೊತ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದಂಥವ್ನು ಮೇಡಮ್ ನಾನು. ಅವತ್ತೇ ಮನೆಯಲ್ಲಿ ಮೆಣಸಿನ್ಕಾಯಿ ಇಲ್ಲ, ಉಪ್ಪಿಲ್ಲ, ಅಥವಾ ಅಕ್ಕಿ ಇಲ್ಲ, ತೆಂಗಿನಕಾಯಿ ಇಲ್ಲ, ಹಬ್ಬ ಹರಿದಿನ ಬಂತು ಅಂದಾಗ ನಾನು ಹೊಲಗಳಲ್ಲಿ ರೈತರನ್ನು ಪರಿಚಯ ಮಾಡಿಕೊಂಡು ಅವತ್ತೇ ನಾನು ಮನೆ ಕಡೆ ಒಂದಷ್ಟು ಆ ಒಂದು ಸಾಮಗ್ರಿಗಳನ್ನು ತರಬೇಕು ಅಂತ ಆಲೋಚನೆಯನ್ನು ಇಟ್ಕೊಳ್ತಾ ಬಂದಂಥವನು. ಹಾಗಾಗಿ ನಾನು ಆರಂಭದಿಂದಲೂ ಕೂಡ ಬಟ್ಟೆ ಕೊಡಿಸಿದ್ದ ತಂದೆ ತಾಯಿಗಳು ಕೇಳಿಲ್ಲ. ಯಾರೋ ಬೇರೆಯವ್ರು ಕೊಟ್ಟಿರುವಂಥ ಬಟ್ಟೆಗಳನ್ನು ಹಾಕ್ಕೊಂಡು ನಾನು ಬದುಕನ್ನು ಕಟ್ಕೊಳ್ತಾ ಬಂದವನು. ಇದರ ಅರಿವು ನನಗೆ ಇದ್ದಿತ್ತು. ಎಲ್ಲೋ ಒಂದು ಕಡೆ ನಾನು ತಪ್ಪು ಮಾಡ್ತಾ ಇರಲಿಲ್ಲ. ಅದು ನನ್ನ ಮನೆಯಲ್ಲಿ ಅದೊಂದು ನಂಬಿಕೆ ಇತ್ತು ಎಲ್ರಿಗೂ ಕೂಡ. ನವೀನ್ ಎಷ್ಟು 12 ಗಂಟೆಗೆ ಹೋಗಲಿ, 1 ಗಂಟೆಗೆ ಹೋಗಲಿ, ಒಳ್ಳೆ ಕೆಲಸಕ್ಕೆ ಹೋಗಿರ್ತಾನೆ, ಬರ್ತಾನೆ ಅಂತ ಯಾರೂ ಕೂಡ ಪ್ರಶ್ನೆ ಮಾಡ್ತಿರ್ಲಿಲ್ಲ. ಯಾಕೆಂದ್ರೆ ನಾನು ಏನೂ ಕೇಳ್ತಿರ್ಲಿಲ್ಲ ಮನೆಯಲ್ಲಿ. ಪ್ರತಿಯೊಂದನ್ನು ನಾನೇ ನೋಡ್ಕೊಳ್ತಿದ್ದೆ, ಪ್ರತಿಯೊಂದನ್ನು ಕೂಡ ನಾನೇ ನಿಭಾಯಿಸ್ಕೊಂಡು ಬರ್ತಾ ಇದ್ದೆ. ಹಂಗಾಗಿ ಡಿಪೆಂಡ್ ಆಗದೇ ಇರೋದಕ್ಕೋಸ್ಕರ ನನ್ನ ಮೇಲೆ ನಂಬಿಕೆ ಬಂತು.
ಮತ್ತು ಇನ್ನೊಂದು ಪ್ರಶ್ನೆ ಏನು ಗೊತ್ತಾ ನವೀನ್ ಅವರೇ, ಯೂಶಲಿ ಈ ಥರ ಒಂದು ಕಷ್ಟ ದಿನಗಳ ಕಳೆದಂಥ ಸಂದರ್ಭದಲ್ಲಿ ಮೊದಲು ಮನುಷ್ಯನಿಗೆ ಬರೋದು ದುಡ್ಡು ಮಾಡಬೇಕು. ಯಾಕೆ ಅಂದರೆ ಅಷ್ಟು ಕಷ್ಟನ ನೋಡಿ ಮತ್ತೆ ನಾನು ಆ ಕಷ್ಟ ಮತ್ತೆ ಹಿಂತಿರುಗಿ ನೋಡಬಾರ್ದು ಅನ್ನೋ ಕಾರಣದಿಂದ ದುಡ್ಡು ಮಾಡಬೇಕು, ನನ್ನ ಫ್ಯಾಮಿಲಿನ ಸೇಫರ್ ಝೋನಲ್ಲಿ ಇಡಬೇಕು ಅಂತಲೇ ಆಲೋಚನೆ ಬರುತ್ತೆ ಈಗಿನ ಕಾಲದಲ್ಲಿ ನಿಮ್ಮ ಥರ ಒಂದು ಕಷ್ಟಗಳನ್ನ ಎದುರಿಸುವಂಥ ಸಂದರ್ಭದಲ್ಲಿ. ಆದರೆ ನಿಮಗೆ ಎಲ್ಲೋ ಒಂದು ಕಡೆ ಇಲ್ಲ, ನಾನು ಸೇವೆ ಮಾಡಬೇಕು, ಈ ಕಷ್ಟಗಳಿದ್ರೂ ಕೂಡ ಇದನ್ನೂ ಎದುರಿಸ್ತಾ ಒಂದು ಸೇವೆ ಮಾಡಬೇಕು ಅನ್ನೋ ಮನೋಭಾವನೆ ಇದೆಯಲ್ಲ, ಅದು ನಿಜವಾಗ್ಲೂ ಹ್ಯಾಟ್ಸ್ ಆಫ್.
Thank you madam.
ಹೇಳಲೇಬೇಕು. ಯಾಕೆ ಹೌದು, ನಾವು ಕಷ್ಟಗಳು ನೋಡಿದ ತಕ್ಷಣ ಅನ್ಸೋದಪ್ಪ, ಈ ಕಷ್ಟದಿಂದ ಯಾವಾಗ ನಾನು ಹೊರಗಡೆ ಬರ್ತೀನೋ ಸಾಕು, ಇದು ನನ್ನ ಮಕ್ಳಿಗೆ ಬೇಡ, ಬರೋದು ಬೇಡ, ನನ್ನ ಕುಟುಂಬಕ್ಕೆ ಮತ್ತೆ ಇದು ಆಗೋದು ಬೇಡ ಅಂತಲೇ ಆಲೋಚನೆಗಳು ಬರುತ್ತೆ.
Yes.
ಆ ಥರ ಒಂದು ಸಂದರ್ಭಗಳಲ್ಲಿ ಆದರೂ ಕೂಡ ನೀವಿನ್ನೂ ಇಲ್ಲ, ನಾನು ಏನೋ ಒಂದು ನನಗಾದಂಥ ಅನುಭವನ ಇಟ್ಟುಕೊಂಡು ನಾನು ಎಷ್ಟೋ ಜನ ಮಕ್ಕಳ ಮನಸ್ಥಿತಿಯನ್ನು ಬದಲಾಯಿಸಬಲ್ಲೆ ಅನ್ನೋ ಒಂದು ಸೇವಾ ಮನೋಭಾವನೆ ಇಟ್ಕೊಂಡಿದ್ರಲ್ಲ, ಅದು ತುಂಬ ಒಳ್ಳೆಯದು. ಮತ್ತು ಇನ್ನೊಂದೇನಂದರೆ, ಈ ಥರ ನಾವು ಅಪರೂಪ ನೋಡೋದು. ಇನ್ನೊಂದು ನಾನು ನಿಮಗೆ ಕೇಳೋಕ್ಕೆ ಇಷ್ಟಪಡೋದು, ಆ ಕಾರ್ಯಕ್ರಮ ಮುಗಿಸಿದ ನಂತರ ಆ ಮಕ್ಕಳು ನಿಮಗೆ ತೋರಿಸೋ ಪ್ರೀತಿ, ಅವ್ರು ನಿಮ್ಮ ಹತ್ರ ಬಂದು ನಡ್ಕೊಳ್ಳೋ ರೀತಿ, ಆ ಖುಷಿ, ಅದೆಲ್ಲ ನಿಮ್ಗೆ ಏನು ಅನ್ಸತ್ತೆ?
ಇಲ್ಲ, ಈ ಪ್ರಶ್ನೆ ನನ್ನ ಮನಸ್ಸಿಗೆ ತುಂಬ ಹೆಮ್ಮೆ ಅನಿಸುತ್ತೆ, ಅದಕ್ಕೆ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ನಾನೊಂದು ವಿಚಾರ ನಿಮ್ಮ ಗಮನಕ್ಕೆ ತರ್ತಿದ್ದೀನಿ. ಹುಟ್ಟುಬಿಟ್ಟಿದ್ದೀವಿ, ನಾವು ಸಾಯ್ತೀವಿ, ಸಿರಿವಂತರು ಸಾಯ್ತಾರೆ, ಬಡತನದಲ್ಲಿರೋರು ಸಾಯ್ತಾರೆ.
ಹೌದು,
ಬಟ್ ಅದರೊಳಗೆ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಅದು ವಿಶೇಷವಾಗಿ ನಾನು ಅದನ್ನೇ ಹೇಳ್ತಿರ್ತೀನಿ. ನಮ್ಮಪ್ಪ, ನಮ್ಮ ತಾತ, ಮುತ್ತಾತ ಎಲ್ಲರೂ ಕೂಡ ನಮಗೋಸ್ಕರನೇ ಹೋರಾಟ ಮಾಡ್ತೀವಿ, ಹಣ ಮಾಡ್ತೀವಿ, ಆಸ್ತಿ ಮಾಡ್ತೀವಿ, ಬಿಲ್ಡಿಂಗ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಸತ್ತು ಹೋಗ್ತೀವಿ. ಬಟ್ ಸ್ವಾಮಿ ವಿವೇಕಾನಂದರು, ಅಂಬೇಡ್ಕರ್ ಅವರು, ಅಬ್ದುಲ್ ಕಲಾಂ ಅವರು, ಈ ಥರದವರೆಲ್ಲರೂ ಕೂಡ ಸಮಾಜಕ್ಕೋಸ್ಕರ ಬದುಕ್ತಾರೆ. ಇವತ್ತು ಜೀವಂತವಾಗಿ ಬದುಕಿದ್ದಾರೆ. ನಮ್ಮಪ್ಪ, ನಮ್ಮ ತಾತ, ನಮ್ಮ ಮುತ್ತಾತಗಳೆಲ್ಲರೂ ನಮಗೋಸ್ಕರ, ಇಡೀ ನಮ್ಮ ಕುಟುಂಬ ನಾವೇ ಚೆನ್ನಾಗಿರಬೇಕು ಅಂತ ಅಂದ್ಕೊಳ್ತಾರೆ, ಸತ್ತೋಗ್ಬಿಡ್ತಾರೆ. ನಾನು ಸಾಯಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ ಮೇಡಮ್. ಸಮಾಜದಲ್ಲಿ ನಾನು ಬದುಕಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಬದುಕಬೇಕು ಅಂತ ಅಂದರೆ ನಾನು ಸ್ವಾಮಿ ವಿವೇಕಾನಂದರಾಗಿರ್ಬೋದು, ಅಬ್ದುಲ್ ಕಲಾಂ ಆಗಿರ್ಬೋದು, ಡಾಕ್ಟರ್ BR Ambedkar ಅವರಾಗಿರ್ಬೋದು, ಇವರ ಒಂದು ತತ್ವಾದರ್ಶಗಳನ್ನು, ಅವರೊಂದಷ್ಟು ಬದುಕಿನ ಹಾದಿಯಲ್ಲಿ ನಾನು ಹೆಜ್ಜೆ ಇಡಬೇಕು ಅಂತ ಶುರು ಮಾಡ್ಕೊಂಡು ಮೇಡಮ್. ಇವತ್ತು ಅವರ ಬದುಕನ್ನು ನನ್ನ ಬದುಕಿನಲ್ಲಿ ಪ್ರೇರಣೆಯಾಗಿಟ್ಕೊಂಡು ಸಾಕ್ತಾ ಇದ್ದೀನಿ. ಹಾಗಾಗಿ ಕಾರ್ಯಕ್ರಮ ಅಲ್ಲಿಂದ ಶುರುವಾಗ್ತದೆ. ಈಗ ನಿಮ್ಮ ಪ್ರಶ್ನೆ ಇದು, ಆ ಕಾರ್ಯಕ್ರಮ ಆದಮೇಲೆ ಆ ಮಕ್ಕಳು,
ಅಂದರೆ ನೀವು ಹೇಳ್ತಾ ಇರೋದು, ನಾನು ಯಾವಾಗಲೂ ಬದುಕಿರ್ತೀನಿ ಈ ಮಕ್ಕಳ ಮುಖಾಂತರ,
ಖಂಡಿತ ಮೇಡಮ್,
ಇವರಲ್ಲಿ ಆಗೋ ಬದಲಾವಣೆಗಳು ನಾಳೆ ದಿವಸ ಅವ್ರ ಸಮಾಜಕ್ಕಾಗುವಂಥ ಕೊಡುಗೆಗಳಿಂದ ಆ ರೂಪದಲ್ಲಿ ನಾನು ಬದುಕಿರ್ತೀನಿ ಅನ್ನೋದು ನಿಮ್ಮ ಮಾತಿನ ಅರ್ಥ ನನಗೆ ಅನ್ನಿಸ್ತಾ ಇರೋದು.
ಎಸ್, ಖಂಡಿತ ಮೇಡಮ್.
ಎಸ್, ಹೇಳಿ ಸರ್.
ನಾವು ಇನ್ನೊಂದು ಏನಾಗ್ಬಿಟ್ಟಿದೆ ಅಂತಂದರೆ, ಮಕ್ಕಳಿಗೆ ಬಟ್ಟೆಗಳನ್ನು ಕೊಡಿಸಿದ್ರೆ ಹರಿದು ಹಾಕ್ಕೊಳ್ತಾರೆ, ಅನ್ನ ಕೊಡಿಸಿದ್ರೆ ಅಳಸೋಗ್ಬಿಡುತ್ತೆ ಮೇಡಮ್.
ಹೌದು
ಅಥವಾ ಏನಾದರೂ ಒಂದು ವಸ್ತುಗಳನ್ನು ಕೊಡಿಸಿದ್ರೆ ಯಾರೋ ಕತ್ಕೊಂಡು ಹೋಗ್ತಾರೆ. ಅವ್ರಿಗೆ ಶಿಕ್ಷಣ, ಆ ಒಂದು ಜ್ಞಾನವನ್ನು ತುಂಬಿದರೆ ಎಲ್ಲವನ್ನ, ಬಟ್ಟೆ, ಅವ್ರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳೆಲ್ಲ ಅವರೇ ತೆಗೆದುಕೊಳ್ತಾರೆ.
ಹೌದು,
ನಾವೆಂದೂ ಕೂಡ ಮಕ್ಕಳನ್ನು ಭಿಕ್ಷುಕರನ್ನಾಗಿ ಮಾಡಬಾರ್ದು ಮೇಡಮ್.
ಎಸ್,
ಯಾಕೆಂದರೆ ಇವತ್ತು ಡಿಪೆಂಡ್ ಮಾಡಿದ್ದೀವಿ ಅಂತಂದರೆ ಮಕ್ಕಳನ್ನು ಒಂದ್ಸಲಿ ಅವ್ರು ಏನು ಮಾಡ್ತಾರೆ, ನನ್ನಿಂದ ಕೇಳ್ತಾರೆ, ಇಸ್ಕೊಳ್ತಾರೆ. ಆಮೇಲೆ ಅವ್ರು ನಾನು ಕೊಟ್ಟಿದ್ದು ಮುಗಿದೋದ್ಮೇಲೆ ಇನ್ನೊಬ್ಬರನ್ನ ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ಇನ್ನೊಬ್ಬರ ಹತ್ರ ಇಸ್ಕೊಳ್ಳೋಣ ಅಂತೇಳಿ. ಬಟ್ ಇದಿಲ್ಲಿ ಇಸ್ಕೊಳ್ಳುವಂಥ ಸಂಸ್ಕಾರ ಬೇಡ, ಆ ಸಂಸ್ಕೃತಿ ಬೇಡ. ನಾನೇ ಪಡ್ಕೊಳ್ಬೇಕು, ದುಡಿದು ಪಡ್ಕೊಳ್ಬೇಕು ಅನ್ನುವಂಥ ಗುರಿ ಇಟ್ಕೊಂಡು ಹೋಗಬೇಕು.
ನಾನು ಪಡ್ಕೊಳ್ಬೇಕಂತ.
ಇದು ಸ್ವಾವಲಂಬನೆ ಬದುಕನ್ನು ಕಟ್ಕೊಳ್ಬೇಕು, ಡಿಪೆಂಡ್ ಆಗಬೇಡಿ ಅನ್ನುವಂಥದ್ದು ನಂದೊಂದು ಕಾನ್ಸೆಪ್ಟು. ಅದರಲ್ಲಿ ವಿಶೇಷವಾಗಿ ನನಗೆ ಹೆಣ್ಣು ಮಕ್ಕಳೇ ಮುಖ್ಯ ಈ ಒಂದು ಕಾರ್ಯಕ್ರಮದಲ್ಲಿ ಗಮನ ಸೆಳೆಯೋದು. ಕಾರಣ, ಆ ಹೆಣ್ಣು ಮಕ್ಕಳು ಇಡೀ ಜಗತ್ತಿನ ಒಂದು ಶಕ್ತಿ, ಇಡೀ ಜಗತ್ತಿನ ಅದ್ಭುತವಾದಂಥ ಒಂದು ಜ್ಞಾನ, ಒಂದು ಸಹನೆ.
ಹೌದು
ಅದಕ್ಕೆ ಹೇಳೋದು ಹೆಣ್ಣು ಮಕ್ಕಳನ್ನು ಆಕಾಶಕ್ಕೆ ಹೋಲಿಕೆ ಮಾಡ್ತಾರೆ, ಭೂಮಿಗೆ ಹೋಲಿಕೆ ಮಾಡ್ತಾರೆ. ಅಂದರೆ ಆಕಾಶವನ್ನು ಎಣಿಕೆ ಮಾಡಲಿಕ್ಕಾಗಲ್ಲ, ಭೂಮಿಯನ್ನು ಕೌಂಟ್ ಮಾಡಲಿಕ್ಕಾಗಲ್ಲ ಅಂತ ಅಗಣಿತವಾಗಿರುವಂಥ ಶಕ್ತಿ ಯಾರಾದರಲ್ಲಿ ಅಡಗಿದೆ ಅಂತಂದರೆ ಅದು ಹೆಣ್ಣು ಮಕ್ಕಳಲ್ಲಿ ಆ ಒಂದು ದೈತ್ಯ ಶಕ್ತಿ. ಹಾಗಾಗಿ ಹೆಣ್ಣು ಅದನ್ನೇ ಹೇಳ್ತಾರೆ, ಸ್ವಲ್ಪ ಏನಾದರೂ ಹಾದಿಯನ್ನು ತಪ್ಪಿದರೆ ಇಡೀ ಪ್ರಪಂಚ ಅಲ್ಲೋಲ ಕಲ್ಲೋಲ ಆಗ್ಬಿಡತ್ತೆ, ಇಡೀ ಸಂಸಾರ ನಿಲ್ಸೋಳು ಅವಳೆ, ಕಟ್ಟೋಳು ಅವಳೆ.
ಹೌದು
ಹಾಗಾಗಿ ಹೆಣ್ಣನ್ನು ಗಮನದಲ್ಲಿಟ್ಕೊಂಡು ನಾನು ಅದರಲ್ಲಿ ಎಸ್ಪೆಷಲಿ ನಮ್ಮ ಹೆಣ್ಣುಮಕ್ಳು ಇವತ್ತು ಅತಿ ಹೆಚ್ಚು ದಾರಿ ತಪ್ಪಲಿಕ್ಕೆ ಹೊರಟಿರುವಂಥದ್ದು, ಅದನ್ನು ಗಮನದಲ್ಲಿಟ್ಟುಕೊಂಡು ಆ ಹೆಣ್ಣು ಮಕ್ಕಳನ್ನು ಹಡಿಯೋದಲ್ಲ, ಮಕ್ಕಳು ಹುಟ್ಟಿದ ಮೇಲೆ ಮಕ್ಕಳು ಸಾಕೋ ಕೆಪಾಸಿಟಿ ಬರಬೇಕು.
ಹೌದು ಹೌದು,
ಅವತ್ತು ಒಂದು ಸಾರ್ಥಕತೆ ಸಿಗುತ್ತೆ. ನನ್ನ ಗಂಡ ಇದೆ ಅಂತಾನೋ, ಅಥವಾ ನನ್ನ ತವ್ರ ಮನೆ ಇದೆ ಅಂತಾನೋ, ಅಥವಾ ನನ್ನ ಗಂಡನ ಮನೆಯವರಿದ್ದಾರೆ ಅಂತಾನೋ, ಯಾರು ಕೂಡ ಇಲ್ಲಿ ಅನಿವಾರ್ಯ ಅಲ್ಲ, ಯಾರು ಕೂಡ ಇಲ್ಲಿ ಶಾಶ್ವತ ಅಲ್ಲ.
ಮನೆ ಇದೆ, ಶಾಶ್ವತ ಅಲ್ಲ.
ಹಾಗಾಗಿ ಇದನ್ನು ನಾನು ಗಮನದಲ್ಲಿಟ್ಟುಕೊಂಡು ಹೆಣ್ಣುಮಕ್ಕಳು ಸ್ವಾವಲಂಬನೆಯಿಂದ ಬದುಕನ್ನು ಕಟ್ಟಬೇಕು ಅಂತೇಳಿ ಇದಕ್ಕೊಂದು ಪ್ರೇರಣೆ ಅತೀತವಾಗಿ ನನಗೆ ನಾನೇ ಸ್ವಯಂ ಪ್ರೇರಣೆಯಿಂದ ಶುರು ಮಾಡಿದೆ.
ಎಸ್
ಆ ಮಕ್ಕಳ ಕಾರ್ಯಕ್ರಮ ಆದಮೇಲೆ ಎಷ್ಟು ಮುದ್ದು ಮುದ್ದಾಗಿ ಕಣ್ಣಲ್ಲಿ ನೀರು ಹಾಕ್ಕೊಳ್ತಾರೆ, ಬಾಧೆ ಪಡ್ತಾರೆ, ಅವರ ತಂದೆ ತಾಯಿಗಳ ಕಷ್ಟ ಕಾರ್ಪಣ್ಯಗಳನ್ನು ನೆನೆಸ್ಕೊಳ್ತಾರೆ, ನಾನು ತಪ್ಪು ಮಾಡಿಬಿಟ್ನಲ್ಲ ಅಂತ ಹೇಳಿ ಆ ಮಕ್ಕಳು ಓಡ್ ಬಂದು ಕಾಲಿಗೆ ಬೀಳ್ತಾರೆ. ಆಮೇಲೆ ನಾನು ಬೇಡ ಬೇಡ ಅಂತಂದ್ರೆ ಇಲ್ಲ ಸರ್ ಅಂತೇಳಿ ನನಗೋಸ್ಕರ ವೆಯ್ಟ್ ಮಾಡಿ ಕಾಲಿಟ್ಕೋತಾರೆ, ಕಣ್ಣಲ್ಲಿ ನೀರು ಹಾಕ್ತಾರೆ, ಕೈ ಕೊಡ್ತಾರೆ. ಕೊಟ್ಟರೆ ಅವ್ರಿಗೆ ಏನೋ ಒಂಥರ ಆತ್ಮತೃಪ್ತಿ ಸಿಗುತ್ತೆ. ಈ ಥರದ್ದೊಂದು ನೋಡಿದಾಗ ನಾನು ಕೂಡ ಭಾವುಕನಾಗ್ಬಿಡ್ತೀನಿ, ನನಗೂ ಕೂಡ ಕಣ್ಣಲ್ಲಿ ನೀರು ಬರುತ್ತೆ. ಯಾಕೆಂದರೆ ನಾನಿವತ್ತು ಯಾವುದಾದ್ರೂ ದೇವರುಗಳು ನೋಡ್ತಾ ಇದ್ದೀನಿ ಅಂದರೆ ಅದು ನನ್ನ ಹೆತ್ತಂಥ ತಂದೆ ತಾಯಿಗಳು, ನನ್ನ ಗುರುಗಳು ಮತ್ತು ಆ ಕಂದಮ್ಮಗಳು. ಆ ಕಂದಮ್ಮಗಳಲ್ಲಿ ನಾನು ದೇವ್ರನ್ನ ನೋಡ್ತಾ ಇದ್ದೀನಿ ಮೇಡಮ್. ನಿಜವಾದ ದೇವರುಗಳು ನನ್ನ ಮುಂದೆ ಹೋಗ್ತಾರೆ. ಅದಕ್ಕೆ ನಾನು ಆ ಕಂದಮ್ಮಗಳು ನೋಡಿದಾಗೆಲ್ಲನೂ ಕೂಡ ನಾನು ನಿದ್ದೆ ಮಾಡೋದಿಲ್ಲ ಮೇಡಮ್. ಅವ್ರಿಗೋಸ್ಕರ ಒಂದಿನ ಮಲಗಿದ್ರೆ ಅಯ್ಯೋ 100 ಜನ ನಾನು ಮೋಟಿವೇಟ್ ಮಾಡಿದರೆ ಅವ್ರು ಬದುಕು ಕಟ್ಕೊಳ್ತಿದ್ರೇನೋ ಅಂತ ಹೇಳಿ ನಾನು ಎದ್ದು ಬಿಡ್ತೀನಿ 3 ಗಂಟೆಗೇನೆ.
ಅನ್ನೋ.
ಹೇಳ್ತಿರ್ತಾರೆ ರಾತ್ರಿ ಬೆಳಗಿನ ಜಾವ ಅಷ್ಟು ಗಂಟೆಗೆ, 3 ಗಂಟೆಗೆ, 2 ಗಂಟೆಗೆ, ಈ ಥರದ್ದೆಲ್ಲವನ್ನು ಕೂಡ ಅದೇ ನಾನು ಎಬ್ಬರಿಸ್ತಾ ಇರುತ್ತೆ ಮೇಡಮ್.
ಹೌದು, ಅಲ್ಲಲ್ಲ, ನಮ್ಮ ಇವಾಗಿನ ದೈನಂದಿನ ಜೀವನದಲ್ಲಿ 8 ಅವರ್ ಮಲಗಲೇಬೇಕು, ನಿದ್ದೆಗೆಡಬಾರ್ದು, ಆ ಆರೋಗ್ಯ ಈ ಆರೋಗ್ಯ ಎಲ್ಲ ಅಂತ ಹೇಳ್ತೀವಿ. ಆದರೆ ನಮ್ಗೆ ಈ ಥರ ಒಂದು ಗುರಿ ಛಲ ಅನ್ನೋದು ಉಟ್ಕೊಂಡಾಗ ನಿದ್ದೆ ಮತ್ತೊಂದು ಮಗದೊಂದು ಕಷ್ಟ ಕಾರ್ಪಣ್ಯ ಏನೂ ಬರೋದಿಲ್ಲ ಅನ್ನೋದಕ್ಕೆ ನೀವೇ ಎಕ್ಸಾಂಪಲ್ ಆಗಿ ಕೂತಿದ್ದೀರ ನಮ್ಮ ಕಣ್ಮುಂದೆ. ನೆಕ್ಸ್ಟ್ ನಾನು ಕೇಳೋದಾದರೆ, ಇಲ್ಲಿವರೆಗೂ ನೀವು ಇಡೀ ರಾಜ್ಯದಲ್ಲಿ ಎಷ್ಟು ಜಿಲ್ಲೆಗಳಲ್ಲಿ ಮತ್ತು ಎಷ್ಟು ಶಾಲೆಗಳಲ್ಲಿ ಈ ರೀತಿಯ ಕಾರ್ಯಾಗಾರನ ನಡೆಸ್ಕೊಟ್ಟಿದ್ದೀರಾ ಸರ್?
ಹಾಂ ಮೇಡಮ್, ಈಗ ಕರ್ನಾಟಕ ರಾಜ್ಯವನ್ನು 2 ಬಾರಿ ಸುತ್ತುವಂಥ ಕೆಲಸ ಮಾಡಿದ್ದೀನಿ ಕಳೆದ 3 ವರ್ಷಗಳಿಂದ.
ಸೂಪರ್.
ಅದಕ್ಕಿಂತ ಹಿಂದೆ ನಾನು ಈ ಮೌಢ್ಯ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದೆ ಸುಮಾರು 18 ವರ್ಷಗಳ ಕಾಲ.
ಹ್ಞೂ
ಅಂದರೆ ಈ ಡೋಂಗಿ ವೇಷಧಾರಿಗಳು ಹಳ್ಳಿಗಳಲ್ಲಿ ದಾರಿ ತಪ್ಪಿಸುವಂಥದ್ದು, ಆಗ ಮಾಡ್ತೀನಿ ಈಗ ಮಾಡ್ತೀನಿ, ನಿಂಬೆಹಣ್ಣು ಇಟ್ಕೊಂಡ್ರೆ ಬದುಕನ್ನು ಕಟ್ಬೋದು, ಈ ಒಂದು ಅಂತರ್ಮಂತ್ರವನ್ನು ಹಾಕ್ಕೊಂಡ್ರೆ ಸುಮ್ಮನೆ ಹಳ್ಳಿ ಜನರನ್ನು ಆ ಕೋಳಿ ಇಸ್ಕೊಳ್ಳೋದು, ಹಣ ಇಸ್ಕೊಂಡು ನಾನು ಹಿಂಗೆ ಮಾಡ್ತೀನಿ, ನಿಮ್ಮ ಬದುಕು ಕಟ್ತೀನಿ ಅಂತ ಬರೋದ್ರ ಬಗ್ಗೆ ನಾನು ಹಳ್ಳಿಗಳಲ್ಲಿ ವೇಷಕ್ಕೆ ತಕ್ಕಂತೆ ಭಾಷೆಯನ್ನು ಬಳಸಿ ಅಲ್ಲಿ ಒಂದಷ್ಟು ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ಕೊಳ್ತಾ ಬರ್ತಾ ಇದ್ದೆ.
ಹಾಂ
ಅದು ಒಂದಂತಕ್ಕೆ. ಇದು 3 ವರ್ಷದಿಂದ ಈ ಕಡೆ ಇಡೀ ಕರ್ನಾಟಕವನ್ನು ಅಪ್ ಟು ಬೀದರ್ವರೆಗೂ, ಅಪ್ ಟು ಬೀದರ್ ತುತ್ತ ತುದಿಯ ಭಾಗದವರೆಗೂ ಕೂಡ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದೀನಿ. ಅಲ್ಲಿ ಸಾಮಾನ್ಯವಾಗಿ ಕೆಲವು ತಾಲೂಕು ಮುಖ್ಯ ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳು, ಎಲ್ಲ ಜಿಲ್ಲೆಗಳಿಗೂ ಹೋಗಿ ಬಂದೆ.
ಎಲ್ಲ ಜಿಲ್ಲೆಗಳನ್ನು ಮಿಟ್ಟಿದ್ದೀರಾ.
ಇಲ್ಲಿಗೆ 400ಕ್ಕಿಂತ ಅಧಿಕ ಶಾಲಾ ಕಾಲೇಜುಗಳಲ್ಲಿ ಅಪ್ ಟು ಡಿಗ್ರಿ ಕಾಲೇಜ್ವರೆಗೂ ಕೂಡ 2 ಗಂಟೆಗಳು, 2.5 ತಾಸು ಇಲ್ಲ 3 ಗಂಟೆ
ಸೂಪರ್. ಬರೀ ಸ್ಕೂಲ್ ಮಕ್ಕಳಿಗೆ ಮಾತ್ರ ಅಲ್ಲ, ಡಿಗ್ರಿ ಕಾಲೇಜ್ ಹೆಣ್ಮಕ್ಳಿಗೂ ಕೂಡ ನೀವು ಈ ಒಂದು ಕಾರ್ಯಾಗಾರಗಳನ್ನ ನಡೆಸ್ಕೊಡ್ತೀರ.
ಮಾಡಿದ್ದೀನಿ ಮೇಡಮ್, ಮಾಡಿದ್ದೀನಿ. ಅಪ್ ಟು ಡಿಗ್ರಿ ಮಕ್ಕಳವರೆಗೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದೀನಿ.
ಓಕೆ,
ಇಲ್ಲಿಗೆ ಸುಮಾರು ಒಂದು 5 ಲಕ್ಷಕ್ಕೂ ಅಧಿಕ ಮಕ್ಕಳಿಗೆ ಈ ಒಂದು ಜಾಗೃತಿ ಕಾರ್ಯಕ್ರಮವನ್ನು ನಾನು ಕೊಟ್ಟಿದ್ದೀನಿ ಮೇಡಮ್. ಇದು ನನಗೆ ಹೆಮ್ಮೆ ಇದೆ.
ಹೌದು, ಖಂಡಿತ.